ಸದನದ ಆರಂಭದಲ್ಲೇ ಮತ್ತೆ ವಾಕ್ಸಮರ ಶುರುವಾಯಿತು ವಾಲ್ಮೀಕಿಯ ವಿಚಾರವಾಗಿ. ಸದನದ ಬಾವಿಗಿಳಿದು ದೋಸ್ತಿ ನಾಯಕರು ಪ್ರತಿಭಟನೆಯನ್ನು ಮಾಡಿದ್ರು. ಇವತ್ತು ನಾಲ್ಕನೇ ದಿನ ಒಂದೇ ಒಂದು ವಿಚಾರ, ವಾಲ್ಮೀಕಿ. ಸುಗಮ ಕಲಾಪ ಚರ್ಚೆಗೆ ಪದೇ ಪದೇ ಅಡ್ಡಿಪಡಿಸ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಸ್ಪೀಕರ್ ಯು.ಟಿ.ಖಾದರ್ ನೇತೃತ್ವದಲ್ಲಿ ಸಂಧಾನ ಸಭೆ ಕೂಡ ಆಗಿದೆ. ವಿಧಾನಸಭೆಯ ಸ್ಪೀಕರ್ ಕಚೇರಿಯಲ್ಲಿ ಆಗಿರುವಂತಹ ಸಭೆ ಇದು. ಸಿಎಂ ಸಿದ್ದರಾಮಯ್ಯ, ಸಚಿವ ಎಚ್ ಕೆ ಪಾಟೀಲ್, ರಿಜ್ವಾನ್ ಅರ್ಷದ್, ಜಯಚಂದ್ರ, ಅಶೋಕ್ ಪಟ್ಟಣ್, ಪ್ರತಿಪಕ್ಷ ನಾಯಕ ಆರ್ ಅಶೋಕ್, ರಾಜ್ಯಾಧ್ಯಕ್ಷ ವಿಜಯೇಂದ್ರ, ಗೋಪಾಲಯ್ಯ ಸೇರಿ ಹಲವರು ಭಾಗಿಯಾಗಿದ್ದರು. ಪ್ರತಿಭಟನೆಯನ್ನ ಕೈಬಿಡುವಂತೆ ಸ್ಪೀಕರ್ ಮನವಿಯನ್ನ ಮಾಡಿದರು. ಪ್ರತಿಪಕ್ಷ ನಾಯಕರಿಗೆ ಯು.ಟಿ.ಖಾದರ್ ಸಲಹೆ ಕೂಡ ಕೊಟ್ಟರು. ಸ್ವಲ್ಪ ಯೋಚನೆ ಮಾಡಬೇಕು ವಿರೋಧ ಪಕ್ಷದಲ್ಲಿದ್ದವರು. ಈಗ ನಾಲ್ಕು ದಿನ ಆಯಿತು, ಬೇರೆ ಏನೂ ಇಲ್ಲ, ಒಂದೇ ಒಂದು ವಿಚಾರ. ಅಲ್ಲಿ ಜನ ಸಾಯ್ತಾ ಇದ್ದಾರ್ರಿ, ಇಡೀ ರಾಜ್ಯ ಮಳೆಯಿಂದ ಮುಳುಗಡೆ ಆಗ್ತಾ ಇದೆ, ಅಲ್ಲಿ ಹೋಗ್ರಿ, ಅದನ್ನ ಬಿಟ್ಟು ಹಾಕಿ, ಅದನ್ನ ಈ ಸದನ ಮುಚ್ಚಿ ಹಾಕಿ, ಅಲ್ಲಿ ಹೋಗಿರಿ, ಅಲ್ಲಿ ಏನೇನು ಆಗ್ತಾ ಇದೆ ಅಂತೇಳಿ. ಇದು ಬೇಕಾಗಿಲ್ಲ, ಇದು ಯಾರಿಗೂ, ಇದರಿಂದ ಏನು ಉಪಯೋಗ ಇಲ್ಲ ಯಾರಿಗೂ. ಅಲ್ಲಿ ಮನೆ ಕುಸಿತದಿಂದ ಜನ ಸಾಯ್ತಾ ಇದ್ದಾರೆ, ಮುಳುಗಡೆ ಆಗ್ತಾ ಇದೆ, ಸಂಪೂರ್ಣವಾಗಿ ಮಲೆನಾಡು ಸತ್ತ ಇಲ್ಲಿ ಮುಳುಗಡೆ ಆಗ್ತಾ ಇರುವಂಥ ಜನ ಪರದಾಡ್ತಾ ಇದ್ದಾರೆ, ಗುಡ್ಡ ಕುಸಿತ ಆಗ್ತಾ ಇದೆ, ಜನಜೀವನ ಅಸ್ತವ್ಯಸ್ತವಾಗ್ತಾ ಇದೆ. ಅದೆಲ್ಲ ಕಾಮನ್ ಸೆನ್ಸ್ ಇಲ್ವಾ ನಿಮಗೆಲ್ಲ? ಸಿಕ್ಕಿತು ಒಂದೇ ಒಂದು ವಸ್ತ್ರ ಅಂತ ಹೇಳಿ, ಅದು ಗೊತ್ತಿದೆ, ಅದು ಆಗಿದೆ ಅಂತೇಳಿ ತನಿಖೆ ಆಗ್ತಾ ಇದೆ.
ಈಗ
ಯಾತಕ್ಕಾಗಿ ಕಾಂಗ್ರೆಸ್ ಶಾಸಕರು ಗಲಾಟೆ ಮಾಡ್ತಾ ಇದ್ದಾರೆ ಅಂದ್ರೆ ಗ್ರಾಂಟಿಗಾಗಿ, ಗ್ರಾಂಟಿಗಾಗಿ, ಗ್ರಾಂಟಿಗಾಗಿ. ಒಂದು ವರ್ಷದಿಂದ ಗ್ರಾಂಟ್ ಕೊಟ್ಟಿಲ್ಲ, ಅದಕ್ಕೆ ಗಲಾಟೆ.
ಆಯ್ತು, ಯಾರು ಒಬ್ಬರು ಮಾತಾಡಿ ಅಲ್ಲಿ ಎಲ್ಲ ಮಾತು ಯಾರಿಗೆ ಕೇಳ್ತದೆ?
ಈ ತರ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ.
ಯಾರು ಏನ್ ಮಾತಾಡಿದ್ರೆ ಅರ್ಥನೇ ಆಗುದಿಲ್ಲ ಅಲ್ಲ ಇಲ್ಲಿ.
ಗ್ರಾಂಟ್ ಗ್ರಾಂಟ್ ಕೊಡಿ, ಗ್ರಾಂಟ್ ಕೊಡಿ.
ನೀವು ಕೂತ್ಕೊಳ್ಳಿ ಅಲ್ಲಿ. ಶ್ರೀನಿವಾಸ್,
ಬನ್ರಿ, ವಾಲ್ಮೀಕಿ ಹಗರಣದಲ್ಲಿ ಬನ್ನಿ.
ಈಗ ಸದನವನ್ನು ಹತ್ತು ನಿಮಿಷ ಕಾಲ ಮುಂದೂಡಲಾಗಿದೆ.
ಅಲ್ಲ ಸರ್,
ಬೇಕು ಅವಕಾಶ
ಸರ್ ಅಧ್ಯಕ್ಷರೇ,
ಅಧ್ಯಕ್ಷರೇ, ಸನ್ಮಾನ್ಯ ಅಧ್ಯಕ್ಷರೇ, ಈಗ ಮುಖ್ಯಮಂತ್ರಿಗಳು ಉತ್ತರ ಕೊಡುವಂತ ಸಂದರ್ಭದಲ್ಲಿ ಎಲ್ಲೋ ಒಂಥರ ಮರೆಮಾಚಿ
ಪ್ಲಕಾರ್ಡ್ ಎಲ್ಲ ನಿಮ್ಮ ನಾಯಕರೇ ತೋರಿಸಿದ್ದಾರೆ ಎಲ್ಲ.
ಆಯ್ತು,
ನಿನ್ನೆ ಇಲ್ಲಿ ನಮ್ಮ ಆಡಳಿತ ಪಕ್ಷದವರೆಲ್ಲರೂ ತೋರಿಸಿದ್ದಾರೆ.
ಇವತ್ತು ಜನಪ್ರತಿನಿಧಿಗಳನ್ನ ಬಿಟ್ಟು ಅವ್ರು ಇವತ್ತು ಉತ್ತರ
ಅನಿಲ್
ನನಗೆ ನೀವೇನ್ ಹೇಳಿದ್ರಿ ನಿಮ್ ಚೇಂಬರ್ ಅಲ್ಲಿ ಬಂದಾಗ?
ಕೊಡ್ತಕ್ಕಂಥ ಕೆಲಸ ಅವ್ರನ್ನ ಇದನ್ನ ಮಾಡ್ಲಿಲ್ಲ ಮಾಡ್ಲಿಕ್ಕೆ ಕೊಡ್ಲಿಲ್ಲ.
ಸ್ವಾಮಿ, ನೀವು ತೋರಿಸಿದ್ರೆ ನಾವು ತೋರಿಸಿದೀವಿ ಅಷ್ಟೇ.
ಅಲ್ಲೇ ತೋರಿಸ್ತಾ ಇದಾರಲ್ಲ ಪ್ಲಕಾರ್ಡ್,
ಕೂತ್ಕೊಳ್ಳಿ.
ಹಾಗಾಗಿ
ಆಯ್ತು, ಅವ್ರು ಚರ್ಚೆ ಮಾಡಿ ಕೂತ್ಕೊಳ್ಳಿ. ಅದ್ರಲ್ಲಿ ಏನಾಯ್ತು ಈಗ?
ಅಲ್ಲೇ ತೋರಿಸಿದಾರಲ್ಲ ಪ್ಲಕಾರ್ಡು.
ದಯಮಾಡಿ ದಯಮಾಡಿ ಅಧಿಕಾರಿಗಳನ್ನೇ ಇದರಲ್ಲಿ ಇಕ್ಕಟ್ಟಿಗೆ ಸಿಕ್ಕಿಸ್ತಕ್ಕಂಥದ್ದು ಜನಪ್ರತಿನಿಧಿ
ಇವತ್ತು ಕರ್ನಾಟಕ ಕೊಂಡಲ್ಲ ನಿಮಿಷ. ವಸಂತ, ನಾನು ನಾನು ನಿನ್ನೆ
ಗಲಾಟೆ ಮಾಡಿದ್ದಾರೆ.
ಸದನ ನಡೆಸಿದ್ರೆ ಪ್ರಯೋಜನ ಆಗೋದಿಲ್ಲ, ಜನ ನೋಡ್ತಾ ಇದ್ದಾರೆ.
ಅದಕ್ಕೆ ನೀವು ಕೂತ್ಕೊಳ್ಳಿ ಅವರೇ ಅಲ್ಲಿ.
ಆಡಳಿತ ಪಕ್ಷದವ್ರು ಒಂದ್ ನಾಲ್ಕು ಜನ ಸಸ್ಪೆಂಡ್ ಮಾಡಿ.
ಅವ್ರು ತೋರ್ಸಿದ್ವಿ, ನಾವು ತೋರ್ಸಿದೀವಿ.
ನೀವು ಕೂತ್ಕೊಳ್ಳಿ ಅಲ್ಲ, ಅಲ್ಲಿ ಮಾತಾಡ್ತಾ ಹೇಳ್ತೇನೆ.
ಅವ್ರು ತೋರ್ಸಿ ನಾವೇ ತೋರ್ಸೋಣ. ಬಹಳ ಮುಖ್ಯವಾದಂತಹ ಒಂದು ವಿಚಾರವನ್ನ ಪ್ರಸ್ತಾಪ ಮಾಡ್ತಾ ಇದ್ದೀನಿ, ದಯವಿಟ್ಟು ಕೇಳಿ.
ಈ-
ಬಹಳ ಮುಖ್ಯವಾದಂತಹ ವಿಚಾರವನ್ನ ಪ್ರಸ್ತಾಪ ಮಾಡ್ತಾ ಇದ್ದೀನಿ, ಕೇಳಬೇಕು, ಕೊಡಿ.
ಈಗ ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್ ಇಲ್ಲಿ. ಆಯ್ತು ಬಿಡಿ, ಅಲ್ಲಿ ಕೂತ್ಕೊಳ್ಳಿ ಈಗ.
ಇವತ್ತು ಸದನವನ್ನ ಈ ಒಂದು ರೀತಿಯಾದಂತಹ ಪರಿಸ್ಥಿತಿಯ ನಿರ್ಮಾಣ ಆಗಿದೆ ಕರ್ನಾಟಕ ರಾಜ್ಯದಲ್ಲಿ.
ನಮ್ಮೆ
ಮಾನ್ಯ ಅಧ್ಯಕ್ಷರೇ, ದಯವಿಟ್ಟು ಒಂದ್ ನಿಮಿಷ ನಾನು ಕೇಳಬೇಕು ನಿಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೀನಿ.
ಒಂದು ನಿಮಿಷ. ಆಯ್ತಲ್ಲಿ ಕೂತ್ಕೊಳ್ಳಿ, ನಾನು ಹೇಳ್ತೇನೆ. ನೀವು ಕೂತ್ಕೊಳ್ಳಿ ಇವ್ರೆ.
ಅಧ್ಯಕ್ಷರೇ, ಕರ್ನಾಟಕ ರಾಜ್ಯಾದ್ಯಂತ ಇವತ್ತು
ಜನಗಳು ಕಷ್ಟ ಪಡ್ತಾರೆ ಬಂದಿರೋದಿಲ್ಲಿ.
ಪ್ರವಾಹಕ್ಕೊಳಗಾಗಿದೆ. ಮಲೆನಾಡು ಪ್ರದೇಶದಲ್ಲಿ ಇವತ್ತು ಭೂಕುಸಿತ ಆಗ್ತಾ ಇದೆ.
ಆಯ್ತು, ಅಲ್ಲಿ ಕೂತ್ಕೊಳ್ಳಿ ಇವ್ರೆ, ನೀವು ಕೂತ್ಕೊಳ್ಳಿ ಅಲ್ಲಿ.
ಕೂಗಿ. ನನ್ನ ಸಿ ಎಲ್ ಪಿ ಅಲ್ಲಿ ಹೇಳಿದಾರೆ ಎಲ್ಲ ಕೂಗಿ. ಹಾ, ಮುಖ್ಯಮಂತ್ರಿಗಳು ಹೇಳಿದಾರಲ್ಲ, ಕೂಗಿ
ಆಯ್ತು, ಕೂತ್ಕೊಳ್ಳಿ ನೀವು. ಅಲ್ಲಿ ಕೂತ್ಕೊಳ್ಳಿ.
ಕೂಗಿ ಕೂಗಿ. ಸಿ ಎಲ್ ಪಿ ಅಲ್ಲಿ ಹೇಳಿದ್ದಾರೆ ಕೂಗಿ, ಯಾರು ಗಲಾಟೆ ಮಾಡಲ್ಲ ಅಂತ.
ಈಗ ಒಂದು ನಿಮಿಷ, ಒಂದು ನಿಮಿಷ.
ಹಾ, ಗಲಾಟೆ ಮಾಡು ಅಂತ ಹೇಳಿದ್ದಾರೆ, ಮಾಡಿ.
ಆಯ್ತು, ಒಂದು ನಿಮಿಷ ಕೂತ್ಕೊಳ್ಳಿ.
ಬರ್ರಿ. ಹಾ, ಓದಪ್ಪ. ಏಯ್
ಕೂರ್ಬೇಕು ನಮ್ಮವ್ರು ಕೂತ್ರೆ.
ಗುರು, ಓದಪ್ಪ.
ಒಂದು ನಿಮಿಷ.
ಸರ್ಕಾರಕ್ಕೆ ವಾಲ್ಮೀಕಿ ಹಗರಣದಲ್ಲಿ ದುಡ್ಡು ಹೊಡೆದ ಕಾಂಗ್ರೆಸ್ ಸರ್ಕಾರಕ್ಕೆ.
ಆಯ್ತು, ಕೂತ್ಕೊಳ್ಳಿ ಇವ್ರೆ ನೀವು. ಅವರಲ್ಲಿ ಪ್ರತಿಭಟನೆ ಮಾಡ್ತಾರೆ, ನೀವೆಲ್ಲ ಯಾಕೆ ಎದ್ದು ನಿಲ್ತೀರಿ?
ಆಡು ಆಡು.
ಒಂದು ನಿಮಿಷ ಆಯ್ತು. ಮಾತು ಯಾರು ಮಾತು ಅರ್ಥ ಆಗುದಿಲ್ಲ. ನಾನು ಯಾವ ಏನ್ ಮಾತಾಡ್ತಾರೆ ಅರ್ಥ ಆಗುದಿಲ್ಲ. ಏನ್ ಮಾತು ಅರ್ಥ ಆಗ್ಬೇಕಲ್ಲ, ಏನದು ಅರ್ಥ ಆಗ್ಬೇಕಲ್ಲ, ಏನು ಅರ್ಥನೇ ಆಗುದಿಲ್ಲ ನೀವು ಮಾತಾಡುದು. ಕೂತ ಪ್ರತಿಸ್ ಏ ಪ್ರದೀಪ್, ನಿಮ್ಮ ಸೀಟಿಗೆ ಹೋಗಿ ಅಲ್ಲಿ ಏನ್ ಮಾಡ್ತಿದ್ದೀರಿ? ನಾ ಹೇಳಿದ ಕೇಳಿ, ಏನಿದೆ ಏನು ಧಿಕ್ಕಾರ ಮುರ್ದಾಬಾದ್ ಅಲ್ಲಿ ಕೂತ್ಕೊಂಡು. ಆಯ್ತು, ಆಯ್ತು, ಕೂತ್ಕೊಳ್ಳಿ.
ಹಾ,
ಈಗ ಪ್ರತಿಪಕ್ಷದ ಕೆಲಸವನ್ನು ನೀವು ಮಾಡ್ತಿದ್ದೀರಿ, ಅಲ್ಲಿ ಅಡ್ಡಿಪಡಿ ನೀವ್ಯಾಕೆ ಅಡ್ಡಿಪಡಿಸ್ತೀರಿ?
ಗ್ರಾಂಟ್ ಕೊಡಲ್ಲ ನಿಮ್ಗೆ
ಈಗ ನೀವ್ಯಾಕೆ ಈ ಕಲಾಪ ನಡೆಸಲಿಕ್ಕೆ ನಿಮ್ಮ ಅಡ್ಡಿಪಡಿಸುದು ಯಾಕೆ?
ಅಧ್ಯಕ್ಷರೇ. ಅವರು
ಒಬ್ಬೊಬ್ಬರು ಮಾತಾಡಿ, ಏನಿದೆ ಏನ್ ಅರ್ಥ ಆಗುದಿಲ್ಲ, ಏನ್ ಮಾತಾಡ್ತೀರ ಅಂತ ಹೇಳಿ. ನೀವೇನ್ ಮಾತಾಡ್ತೀರಿ ಯಾರಿಗೂ ಅರ್ಥ ಆಗುದಿಲ್ಲ.
ಅವರು ಕಾಂಗ್ರೆಸ್ಸಿನ ಎಲ್ಲಾ ಸದಸ್ಯರು ವಾಲ್ಮೀಕಿ ಹಗರಣದಲ್ಲಿ ಹಗರಣ ಆಗಿದೆ ಅಂತ ನಮಗೆ ಬೆಂಬಲ ಕೊಡ್ತಾ ಇದ್ದಾರೆ. ಅವರು ನಮಗೆ ಬೆಂಬಲ ಕೊಡ್ತಾ ಇದ್ದಾರೆ. ಹೌದು, ವಿರೋಧ ಪಕ್ಷ ಹೇಳಿರೋದು ಸತ್ಯ ಇದೆ. ಲೂಟ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.